Neha Hiremath ಹಾಗೂ ಅಂಜಲಿ ಅಂಬಿಗೇರ ಹತ್ಯೆ ಆರೋಪಿಗಳೇನಾದರೂ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಹೊರಬಂದಿದ್ದೇ ಆದರೆ ನಾವೇ ಅವರನ್ನು ಗಲ್ಲಿಗೇರಿಸುವ ಕಾರ್ಯ ಮಾಡಬೇಕಾಗುವುದು ಎಂದು ಶ್ರೀರಾಮಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿಂದು ಲವ್ ಜಿಹಾದ್ನಿಂದಾಗಿ ತೊಂದರೆಗೆ ಸಿಲುಕುವ ಹಿಂದೂ ಯುವತಿಯರ ರಕ್ಷಣೆಗಾಗಿ ದಿನದ 24 ಗಂಟೆ ಕಾರ್ಯನಿರ್ವಹಿಸುವ ಹೆಲ್ಪ್ ಲೈನ್ ನಂಬರ್ ಉದ್ಘಾಟನೆ ಮಾಡಿ ನಂತರ ಮಾಧ್ಯಮದ ಜತೆಗೆ ಮಾತನಾಡಿದರು. ಲವ್ ಜಿಹಾದ್ ಪ್ರಕರಣಗಳಿಂದ ಹಿಂದೂ ಯುವತಿಯರ ಪೋಷಕರು ಆತಂಕದಲ್ಲಿದ್ದಾರೆ. ಅಷ್ಟೇ ಅಲ್ಲದೆ ಹಿಂದೂ ಯುವತಿಯರು ಕೂಡ ನಿರ್ಭಯ ವಾತಾವರಣದಲ್ಲಿ ನೆಮ್ಮದಿಯಿಂದ ಇರಲು ಸಾಧ್ಯವಾಗದ ಸ್ಥಿತಿಯಲ್ಲಿದ್ದಾರೆ. ಹೀಗಾಗಿ ಇಂದು ಹೆಲ್ಪ್ಲೈನ್ ಉದ್ಘಾಟಿಸಿದ್ದು ಹಿಂದೂ ಯುವತಿಯರ ರಕ್ಷಣೆಗೆ ಕಾರ್ಯನಿರ್ವಹಿಸಲಿದ್ದೇವೆ ಎಂದು ಹೇಳಿದರು. ಅಲ್ಲದೆ ನೇಹಾ ಹಾಗೂ ಅಂಜಲಿ ಹತ್ಯೆ ಘೋರ ಕೃತ್ಯವಾಗಿದ್ದು ಹತ್ಯೆಯ ಆರೋಪಿಗಳಿಗೆ ಗಲ್ಲು ಶಿಕ್ಷೆಯಾಗಬೇಕು. ನಾಳೆ ಅವರೇನಾದರೂ ಬಿಡುಗಡೆಗೊಂಡರೆ ಅವರನ್ನು ನಾವೇ ಗಲ್ಲಿಗೇರಿಸುವ ಕಾರ್ಯ ಮಾಡಬೇಕಾಗುತ್ತದೆ ಎಂದು ಈ ವೇಳೆ ಅವರು ಎಚ್ಚರಿಕೆ ನೀಡಿದರು.
ಅಕಸ್ಮಾತ್ ನೇಹಾ ಪ್ರಕರಣದಲ್ಲಿ, ಅಂಜಲಿ ಪ್ರಕರಣದಲ್ಲಿ ಅವನು ನೇಹಾದ ಕೊಲೆಗಡಕ ಫಯಾಜ್ ಮತ್ತು ಅಂಜಲಿಯ ಕೊಲೆಗಡಕ ಅವನು ವಿಶ್ವ ಅಂತ ಹೇಳಿ ಅವರಿಬ್ಬರನ್ನೂ ಏನಾದರೂ ಯಾವುದೋ ಸಂದರ್ಭದಲ್ಲಿ ಸಾಕ್ಷಿ ಸಿಗಲಿಲ್ಲ ಅಥವಾ ಇನ್ನೇನೋ ಆಗಲಿಲ್ಲ ಅಂತ ಹೇಳಿ ಅಕಸ್ಮಾತ್ ಅವರನ್ನ ಬಿಡುಗಡೆ ಮಾಡಿದ್ರೆ ನಾವು ಹೊರಗಡೆ ಆ ಇಬ್ಬರನ್ನು ಗಲ್ಲು ಶಿಕ್ಷೆ, ನಾವು ಗಲ್ಲು ಶಿಕ್ಷೆ ಕೊಡೋರು, ನಾವು ಬಿಡುವುದಿಲ್ಲ. ಇಷ್ಟು ಕ್ರೌರ್ಯವಾಗಿ, ಇಷ್ಟು ಅಮಾನುಷವಾಗಿ ಕೊಂದಂಥವರನ್ನ ಕೋರ್ಟು, ಪೊಲೀಸ್ ಸ್ಟೇಷನ್ ಮೂಲಕ ಅವ್ರು ಹೊರಗೆ ಬರ್ತಾನೆ ಅಂತಂದ್ರೆ ಹಾಗಾದ್ರೆ ಎಲ್ಲಿ ಉಳಿಯಿತು ನ್ಯಾಯ ಅನ್ನುವಂಥದ್ದು ಎಲ್ಲಿದೆ?
ಈ ಸಂದರ್ಭದಲ್ಲಿ ಸಂಘಟನೆಯ ಪ್ರಮುಖರು ಹಾಗೂ ಹಿಂದೂ ಧರ್ಮಗುರುಗಳು ಉಪಸ್ಥಿತರಿದ್ದರು. 9 live news, Hubballi.